Welcome back to Haccha Hasiru daily vlogs. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ತ್ರಿರಂಗ ದರ್ಶನ ಮಾಡೋದ್ರಿಂದ ಏನಪ್ಪ ಲಾಭ ಆಗುತ್ತೆ, ಏನು ಉಪಯೋಗ ಆಗುತ್ತೆ ಅನ್ನೋದನ್ನು. ಸೊ ನಾನು ನನಗೆ ಗೊತ್ತಿರೋ ಅಷ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ ಹೇಳೋಣ ಅಂತ ಬಂದಿದ್ದೀನಿ. ಸೊ ತ್ರಿರಂಗ ಮಹತ್ವವೆಂದರೆ ಕಾವೇರಿ ನದಿಯ ದಡದಲ್ಲಿರುವ ಆದಿರಂಗ ಶ್ರೀರಂಗಪಟ್ಟಣ, ಮಧ್ಯರಂಗ ಶಿವನ ಸಮುದ್ರ ಮತ್ತು ಅಂತ್ಯರಂಗ ಶ್ರೀರಂಗಂ. ಈ ಮೂರು ರಂಗನಾಥ ಸ್ವಾಮಿ ದೇವಾಲಯಗಳಿಗೆ ಒಂದೇ ದಿನದಲ್ಲಿ ದರ್ಶನ ಪಡೆಯುವುದು. ಇದರಿಂದ ಗ್ರಹದೋಷ ನಿವಾರಣೆ ಮತ್ತು ಪಾಪ ವಿಮೋಚನೆ ಮತ್ತು ಮೋಕ್ಷ ಪ್ರಾಪ್ತಿ, ಮಾನಸಿಕ ಶಾಂತಿ ಮತ್ತು ಸಮೃದ್ಧಿ ಲಭಿಸುತ್ತದೆ ಎಂದು ನಂಬಲಾಗಿದೆ. ಇದು ಸೃಷ್ಟಿ ಸ್ಥಿತಿ ಲಯದ ಸಂಕೇತವಾಗಿದ್ದು, ಧನುರ್ಮಾಸದಲ್ಲಿ ಈ ದರ್ಶನ ಪಡೆದರೆ ಹೆಚ್ಚು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಧನುರ್ಮಾಸದಲ್ಲಿ ತುಂಬ ಜನ ಇರೋ ಇರೋ ತುಂಬ ಜನ ಇರೋ ಕಾರಣ ಸೊ ನಾವು ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಜನಗಳೂ ಮಾಘ ಮಾಸದಲ್ಲಿ ಮಾಘ ಮಾಸದಲ್ಲಿ ಇದೊಂದು ತ್ರಿರಂಗ ದರ್ಶನನ ನಾವು ದರ್ಶನ ಮಾಡ್ಕೊತೀವಿ. ಫಸ್ಟು ನಾವು ಒಂದು ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಸ್ನಾನ ಮಾಡಿ ನಂತರ ತ್ರಿರಂಗ ದರ್ಶನ ಮಾಡೋದಕ್ಕೆ ಶುರು ಮಾಡ್ಕೊತೀವಿ. ಇದನ್ನು ನಾವು ಮಾಘ ಮಾಸದಲ್ಲೇ ಮಾಡೋದು ಆಲ್ಮೋಸ್ಟು. ತ್ರಿರಂಗಗಳ ಮಹತ್ವದ ಅಂಶಗಳೇನಪ್ಪ ಅಂದರೆ ಗ್ರಹದೋಷ ನಿವಾರಣೆ, ಜಾತಕದ ಗ್ರಹದೋಷಗಳು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಪಾಪ ವಿಮೋಚನೆ, ಅಜ್ಞಾತ ಪಾಪಗಳಿಂದ ವಿಮೋಚನೆ ದೊರೆತು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಮೋಕ್ಷ ಪ್ರಾಪ್ತಿ, ಜನನ ಮರಣ ಚಕ್ರದಿಂದ ಮುಕ್ತಿ ಪಡೆದು ವೈಕುಂಠ ಪ್ರಾಪ್ತಿಗೆ ದಾರಿ ತೆರೆಯು ತೆರೆದುಕೊಳ್ಳುತ್ತದೆ. ಮಾನಸಿಕ ಶಾಂತಿ ಮತ್ತು ಆರೋಗ್ಯ, ಕಾವೇರಿ ನದಿ ತೀರದ ಪ್ರಶಾಂತ ವಾತಾವರಣ ಮತ್ತು ರಂಗನಾಥನ ದರ್ಶನವು ಮನಸ್ಸಿಗೆ ತುಂಬ ಆಹ್ಲ ಆಹ್ಲಾದಕರವಾಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಸೊ ಇದರಿಂದ ನಾವೆಲ್ಲರೂ ಅಷ್ಟೇ ಮೂರು ಮೂರು ರಂಗಗಳನ್ನ ನಾವು ಇಲ್ಲಿ ನೋಡ್ಬೋದು. ಸೊ ಮೂರು ರಂಗನಾಥ ದೇವರು ಕೂಡ ಡಿಫ್ರೆಂಟಾಗಿ ಇರುತ್ತೆ. ಒಂದು ರಂಗನಾಥ ಸ್ವಾಮಿ ಬಂದು ಆದಿ ರಂಗ ಆದಿರಂಗ ಬಂದು ಒಂದು ಸೈಡಲ್ಲಿ ಮಲ್ಕೊಂಡಿರ್ತಾರೆ ರಂಗನಾಥ ಸ್ವಾಮಿ. ಆ ಮಧ್ಯರಂಗ ಬಂದು ಮಧ್ಯದಲ್ಲಿ ಮಲ್ಕೊಂಡಿರ್ತಾರೆ. ಅಂತ್ಯರಂಗ ಬಂದು ಮೊದಲನೇ ರಂಗ ಹೇಗೆ ಮಲ್ಕೊಂಡಿರ್ತಾನೋ ಮೂರನೇ ರಂಗನೂ ಕೂಡ ಹಿಂಗೆ ಸೈಡಲ್ಲಿ ಮಲ್ಕೊಂಡಿರ್ತಾರೆ. ಸೊ ಮೂರು ರಂಗಗಳನ್ನು ನಾವು ಒಂದೇ ದಿನ ನೋಡಬೇಕು ಅಂತ ಹೇಳ್ತಾರೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆನೆ ನಾವು ಈ ಮೂರು ರಂಗಗಳನ್ನು ಕೂಡ ನೋಡಬೇಕು. ಸೊ ನೋಡ್ ನೋಡ್ಬೋದು, ತುಂಬ ಜನ ನೋಡ್ಬೋದು, ನೋಡಿದ್ದಾರೆ. ನಾನು ಲಾಸ್ಟ್ ಟೂ ಇಯರ್ಸಿಂದ ಸೊ ಮಾಘ ಮಾಸದಲ್ಲಿ ಈ ಒಂದು ತ್ರಿರಂಗ ದರ್ಶನನ ಮಾಡ್ತಾಯಿದ್ದೀನಿ. ನಾವು ಯ ಈ ಎಲ್ಲ ಮೂರು ರಂಗಗಳನ್ನು ದರ್ಶನ ಮಾಡಿದ ನಂತರ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಎಂದು ಪುರಾಣಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಅದರಿಂದ ಎಲ್ಲ ಜನಗಳು ಕೂಡ ಶ್ರೀ ರಂಗನಾಥನ ದರ್ಶನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಮಾಡ್ತಾ ಇರ್ತಾರೆ. ಸೊ ರಂಗನಾಥ ಅಂದರೆ ನೀವು ಹೇಳ್ಬೋದು ವಿಷ್ಣುವಿನ ಒಂದು ಅವತಾರ ಅದು. ವಿಷ್ಣುವಿನ ವಿಷ್ಣುವನ್ನು ಧನುರ್ಮಾಸದ ಟೈಮಲ್ಲಿ ವಿಷ್ಣುವನ್ನು ತುಂಬ ಜನ ಆರಾಧನೆ ಮಾಡ್ತಾರೆ. ಸೊ ಅದರಿಂದ ಈ ಮೂರು ರಂಗಗಳನ್ನ ಕೂಡ ಮಾಘ ಮಾಸದಲ್ಲಿ ಆಚರಣೆ ಮಾಡ್ತಾರೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ನನಗೆ ಗೊತ್ತಿರೋಷ್ಟು ವಿಷಯನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಇನ್ನೂ ಏನಾದರೂ ವಿಷಯಗಳು ಗೊತ್ತಿದ್ರೆ ಸೊ ನನಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇನ್ಫಾರ್ಮೇಷನ್ಸ್ ಇಷ್ಟ ಆಗಿದೆ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.